ಈ ಜ್ಯೋತಿ ತರ ಈ ಮಕ್ಕಳು ಬೆಳಗ್ತಾ ಇದ್ದಾರೆ, ಅಷ್ಟೊಂದು ಬುದ್ಧಿವಂತರಿದ್ದಾರೆ. ಜ್ಞಾನ ಜ್ಯೋತಿ ಅನ್ನೋದಕ್ಕೂ ಈ ಮಕ್ಕಳಿಗೂ ಕರೆಕ್ಟಾಗಿ ಕಾಂಪಿಟೇಷನ್ ಇಲ್ಲ, ಯಾವುದಿಲ್ಲ, ಈಕ್ವಲ್ ಆಗಿ ಕರೆಕ್ಟ್ ಆಗಿದೆ. ಇವತ್ತು ಈ ಶಾಲೆಯ ಎಲ್ಲ ಚೇರ್ಮನ್ ನಮ್ಮ ಚಂದ್ರಶೇಖರ್, ಮಂಜುಳಾ ಮೇಡಮ್ ಅವರು, ಹಾಗೆ ನಮ್ಮ ಹಿರಿಯರಾದಂಥ ಟಿ ಎಸ್ ರಮೇಶ್ ಅಣ್ಣವರು, ನಮ್ಮ ರಾಜೇಂದ್ರ ಗೌಡರು, ಹಾಗೆ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಎಲ್ಲ ಮುಖ್ಯ ಉಪಾಧ್ಯಾಯರು, ಮುಖ್ಯವಾಗಿ ಪೋಷಕ ಬಂಧುಗಳು, ಎಲ್ಲ ಮಕ್ಕಳ ತಂದೆ ತಾಯಿಯಂದರು, ಅಣ್ಣ ತಮ್ಮಂದರು ಎಲ್ಲರೂ ಬಂದಿರ್ತೀರಿ. ಆದರೆ ಮಕ್ಕಳು ಶಾಲೆಯಲ್ಲಿ ಓದುವಾಗ ಅವರೆಲ್ಲ ಸ್ನೇಹಿತರಾಗ್ತಾರೆ, ಎಲ್ಲ ಒಂದಾಗಿ ಮಾತಾಡ್ಕೊಳ್ತಾರೆ. ಆದರೆ ಪೋಷಕರು ಒಂದಾಗೋದಕ್ಕೆ ಚಾನ್ಸಸ್ ಕಮ್ಮಿ, ಎಲ್ಲ ಎಲ್ಲೆಲ್ಲೋ ಇರ್ತಾರೆ ಅವರು. ಆದ್ರೆ ಈ ತರ ಒಂದು ಕಲ್ಚರಲ್ ಪ್ರೋಗ್ರಾಮ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ನೀವೆಲ್ಲರೂ ಇಲ್ಲಿ ಬಂದಾಗ ಎಲ್ಲರೂ ಒಬ್ಬರೊಬ್ಬರನ್ನ ನೋಡ್ಕೋಬಹುದು. ನಮ್ಮ ಮಗಳು ನಿಮ್ಮ ಮಗಳ ಜೊತೆ ಡ್ಯಾನ್ಸ್ ಆಡಿದ್ರು, ನನ್ನ ಮಗ ನಿಮ್ಮ ಮಗನ ಜೊತೆ ಡ್ಯಾನ್ಸ್ ಆಡಿದ್ರು ಅಂತ ಒಂದು ಫ್ರೆಂಡ್ಶಿಪ್ ಬಾಂಧವ್ಯ ಅನ್ನೋದು ಮೇಲೆ ಬರುತ್ತೆ. ಆದ್ರೆ ಮೊನ್ನೆ ಒಂದ್ಸಲಿ ನಾನು ಮಾತಾಡ್ಬೇಕಂದ್ರೆ ಈಗ ಎಲ್ಲೋ ನಮ್ಮ ಕೋಲಾರ ಜಿಲ್ಲೆಯ ಬಗ್ಗೆ, MULBAGAL ತಾಲೂಕು ಬಗ್ಗೆ ಮಾತಾಡ್ಬೇಕಂದ್ರೆ ಕೆಲವ್ರ ಹತ್ರ ನಾನು ಚಾಲೆಂಜ್ ಮಾಡಿದೆ. ನಾನು ಏನಂದ್ರೆ, ನಮ್ಮ MULBAGAL ಕೋಲಾರ ಜಿಲ್ಲೆ ಅಂದ್ರೆ ಅಷ್ಟೇನು ಈಸಿ ಅಲ್ಲಪ್ಪ. ಇವತ್ತು ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಇಡೀ ಭಾರತ ದೇಶಕ್ಕೆಲ್ಲ, ಇಡೀ ಇಡೀ ನಮ್ಮ ಪ್ರಪಂಚಕ್ಕೆ ನಾವು ಗೋಲ್ಡ್ ಕೊಟ್ಟಿರುವಂತ ಗೋಲ್ಡ್ ಕೊಟ್ಟಿರುವಂತ ಒಂದು ಜಿಲ್ಲೆ. ಇವತ್ತು ಹಾಲು, ಸಿಲ್ಕು ಎಲ್ಲವನ್ನು ಕೊಟ್ಟಿರುವಂತ ಒಂದು ಜಿಲ್ಲೆ. ಈಗಲೂ ಕೊಡ್ತಾನೂ ಇದ್ದೀವಿ ನಾವು, ಈಗಲೂ ಕೊಡ್ತಾನೂ ಇದ್ದೀವಿ. ಆದ್ರೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಅತಿ ಬುದ್ಧಿವಂತರಿದ್ದಾರೆ. I A S officers, I P S officers, ಆಮೇಲೆ ಕೆ ಎ ಎಸ್ ಆಫೀಸರ್ಸು, ಒಳ್ಳೆ ರಾಜಕಾರಣಿಗಳ ಈ ರಾಜ್ಯಕ್ಕೆಲ್ಲ, ಈ ಜಿಲ್ಲೆಗೆಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಎಂ ವಿ ಕೃಷ್ಣಪ್ಪ ಅಂತ ಅವರನ್ನ ಕೊಟ್ಟಿರುವಂತ ಒಂದು ತಾಲೂಕು, ಕೊಟ್ಟಿರುವಂತ ಒಂದು ಜಿಲ್ಲೆ, ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತ ಕೆ ಸಿ ರೆಡ್ಡಿ ಕೊಟ್ಟಿರುವಂತ ಒಂದು ಜಿಲ್ಲೆ ಅಪ್ಪ ಇದು. ಎಷ್ಟೋ ಜನ ನಮ್ಮ ರಾಜ್ಯದಲ್ಲಿ ಭಾರತ ರತ್ನ ತಗೊಂಡಿರೋರು ನಮ್ಮ ಕೋಲಾರ ಜಿಲ್ಲೆಯವರೇ ಇರ್ತಾರೆ, ಬೇರೆಯವರು ಯಾರು ತಗೊಂಡಿಲ್ಲ. ಆ ರೀತಿಯಲ್ಲಿ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ತುಂಬಾ ಅಂತ. ಆದ್ರೆ ಈಗ ಈ ಮಕ್ಕಳನ್ನ ನೋಡ್ತಾ ಇದ್ರೆ ಆವತ್ತು ನಾನು ಅವ್ರ ಹತ್ರ ಧೈರ್ಯವಾಗಿ ಮಾತಾಡದೆ ಇಲ್ಲ, ಕೇರ್ ಮಾಡಿ ನಮ್ಮ ಜಿಲ್ಲೆ ಅಂದ್ರೆ ಈ ತರ ಪವರ್ಫುಲ್ ಅವ್ರು ನಾವು ಒಂದು ಮಾತಾಡದೆ ಇಲ್ಲ. ಈ ಮಕ್ಕಳು ಇವತ್ತು ಅದನ್ನು ಪ್ರೂವ್ ಮಾಡಿದ್ರು. ಒಬ್ಬರು ಮೀರಿ ಒಬ್ಬರು ಇವ್ರನ್ನ ನಾವು ಯಾರು ಸೋಲ್ತಾರೆ ಯಾರು ಇದಿರ್ತಾರೆ ಅಂತ ನೀವು ಡಿಸೈಡ್ ಮಾಡಂಗೇ ಇಲ್ಲ, ಎಲ್ಲ ಈಕ್ವಲ್ ಆಗಿ ಮಾಡಿದ್ದಾರೆ. ಜಡ್ಜಸ್ ಸ್ವಲ್ಪ ತಲೆ ಕೆಡ್ಬೋದು, ಇದ್ರಲ್ಲಿ ಏನಪ್ಪ ಹೆಂಗಪ್ಪ ಇದು ಡಿಸೈಡ್ ಮಾಡೋದು ಅಂತ. ಆ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅಂದ್ರೆ ದೊಡ್ಡವರು ಹೇಳ್ತಾರೆ, ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ವಿದ್ಯೆ ಎಷ್ಟು ಇಂಪಾರ್ಟೆಂಟೋ ಬುದ್ಧಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಬುದ್ಧಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ವಿದ್ಯೆ ಜೊತೆಗೆ ಬುದ್ಧಿನೂ ಇರಬೇಕು, ಬುದ್ಧಿ ಜೊತೆಗೆ ವಿದ್ಯೆನೂ ಇರಬೇಕು. ಎರಡು ಮಿಕ್ಸ್ ಆದಾಗೆ ಅವರೆಲ್ಲಾದ್ರೂ ಮುಂದಕ್ಕೆ ಹೋಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ರೆ ಇವತ್ತು ನಾವೆಲ್ಲ ತಿಳ್ಕೊಳ್ತೀವಿ, ಅವತ್ತು ನಾವು ಓದುವಂತ ಸಂದರ್ಭದಲ್ಲಿ ನಮಗೆ ಟಿವಿ ಇಲ್ಲ, ಫೋನ್ ಇಲ್ಲ, ನಮ್ಗೆ ಬೇರೆ ಏನೂ ಇಲ್ಲ, ಫಿಲಂ ಥಿಯೇಟರ್ಸು ಮುಳಬಾಗಿಲಲ್ಲಿತ್ತು, ನಾವು ನೋಡಕ್ ಆಗ್ತಾ ಇರ್ಲಿಲ್ಲ. ನಾವೆಲ್ಲ ತುಂಬಾ ಕಷ್ಟಪಟ್ಟು ಓದಿದ್ದೀವಿ.
ಆವತ್ತು ನಾನು ಹೇಳ್ತಾ ಇರೋದು ನೈಂಟಿ ಫೋರ್ ನೈಂಟಿ ಫೈವ್, ನಂದು ಎಸ್ ಎಲ್ ಸಿ ನಾನು ಆಗಿದ್ದು ನೈಂಟಿ ಫೋರ್ ನೈಂಟಿ ಫೈವ್. ಆ ಟೈಮಲ್ಲಿ ಎಸ್ ಎಲ್ ಸಿ ಓದಿರೋರು ಇವತ್ತು ಎರಡು ಮೂರು ಡಿಗ್ರಿ ಮಾಡಿರ್ಬೇಕು ಅನ್ಸುತ್ತೆ. ಅಷ್ಟು ಬುದ್ಧಿವಂತರಾಗ್ಬೇಕು. ಅವತ್ತು ಎಸ್ ಎಲ್ ಸಿನಲ್ಲಿ ಓದಿರೋರು ಎರಡು ಮೂರು ಡಿಗ್ರಿ ಮಾಡಬೇಕು. ಇವತ್ತು ಯಾರೇ ಒಂದು ಡಿಗ್ರಿ ಮಾಡಿರ್ಬೋದು, ನೀವು ಯಾವ್ಯಾವ ಕ್ವಾಲಿಫಿಕೇಶನ್ ಮಾಡ್ಬೇಕು. ನಾನು ಎಂಟು ಭಾಷೆ ಮಾತಾಡ್ತೀನಿ, ನಾಲ್ಕು ಭಾಷೆ ಬರೀತೀನಿ, ನಾಲ್ಕು ಭಾಷೆ ಓದ್ತೀನಿ. ನಾನು ಕನ್ನಡ ಮೀಡಿಯಂ ಓದಿರುವಂಥವ್ರು. ಹೆಂಗ್ ಬಂತು ಅದು? ಬುದ್ಧಿಯಿಂದ ಬಂತು ನನಗೆ ಅಷ್ಟೇ, ಬುದ್ಧಿಯಿಂದ ಬಂತು. ಅದು ಇದು ಎರಡು ಮಿಕ್ಸ್ ಮಾಡ್ಕೊಂಡು ಬಂತು. ಅದೇ ತರ ಮಕ್ಕಳನ್ನು ಅಷ್ಟೇ ತಂದೆ ತಾಯಿಯಂದಿರು ಓದೋದಕ್ಕೆ ಅವ್ರಿಗೆ ಯಾವ ಬೇಸಸ್ ಮೇಲೆ ಹೋಗ್ತಾರೋ ಆ ಬೇಸಸ್ ಮೇಲೆ ಅವ್ರು ಬಿಡ್ಬೇಕು, ಯಾವ ಬೇಸಸ್ ಮೇಲೆ ಅವ್ರು ಬಿಡ್ಬೇಕು. ಎಷ್ಟೋ ಜನ ನನ್ನ ಜೊತೆಯಲ್ಲಿ ಓದಿದ್ದವ್ರದ್ದು ನನಗಿಂತೂ ರ್ಯಾಂಕ್ ಸ್ಟೂಡೆಂಟ್ಸು ಇವತ್ತು ನನ್ನ ಹತ್ರ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ತಪ್ಪಲ್ಲ, ಅವ್ರು ಓದಿದ್ದಾರೆ, ನಮ್ಮ ಕಂಪ್ನಿಯಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವತ್ತು ಡಿಸ್ಕಂಟಿನ್ಯೂ ಮಾಡ್ಕೊಂಡು ಬಂದೆ, ನಾನು ಬಿಸ್ನೆಸ್ ಮಾಡಿದೆ, ಒಂದು ಪೊಲಿಟಿಷಿಯನ್ ಆಗಿ ಇವತ್ತು ಪೊಲಿಟಿಷಿಯನ್ ಆಗಿ ಆಚೆ ಬಂದಿದ್ದೆ. ಒಬ್ಬೊಬ್ಬರಿಗೂ ಒಂದೊಂದು ದಾರಿ, ಯಾವುದು ನಾವು ಹುಡ್ಕೊಂಡು ಹೋಗಿಲ್ಲ, ತಾನಾಗಿ ಬಂದಿದ್ದನ್ನ ಬಿಡಬಾರ್ದು. ಮಕ್ಕಳು ಅಷ್ಟೇ, ನೀವು ಹುಡ್ಕೊಂಡು ಹೋಗ್ಬೇಡಿ, ನಿಮ್ಮನ್ನು ಹುಡ್ಕೊಂಡು ಈ ಶಾಲೆ ಬಂದಿದೆ. ನಿಮ್ ವಿದ್ಯಾಭ್ಯಾಸ ಕೊಡೋದಕ್ಕೆ ಜ್ಞಾನಜ್ಯೋತಿ ಶಾಲೆ ನಿಮಗೆ ಹುಡ್ಕೊಂಡು ಬಂದಿದೆ ನಿಮ್ಮ ಹತ್ರಕ್ಕೆ. ಈ ಜ್ಞಾನಜ್ಯೋತಿ ಶಾಲೆಯಲ್ಲಿ ಆ ಜ್ಞಾನವನ್ನ ದೊಡ್ಡವ್ರು ಹೇಳ್ತಾ ಇದ್ರು, ಒಟ್ ಬುದ್ಧಿ లేదు ಜ್ಞಾನಮೂ లేదు ಅಂತಂದ್ರೆ ಜ್ಞಾನಜ್ಯೋತಿ ಶಾಲೆ ನೋಡಿದ್ಮೇಲೆ ಗೊತ್ತಾಗಿದೆ ಬುದ್ಧಿ ಜ್ಞಾನ ಇಲ್ಲೇ ಇದೆ. ಇಲ್ಲಿರೋದನ್ನ ನಾವೆಲ್ಲ ಹುಡ್ಕೊಂಡು ಹೋಗ್ಬಾರ್ದು, ನಮ್ಮ ಮನೆಯಲ್ಲಿ ಇರೋದನ್ನ ನಾವು ಹುಡ್ಕೋದು ಯಾಕೆ, ನಮ್ಮ ಮನೆಯಲ್ಲಿ ಇರೋದನ್ನ ನಾವು ತಗೋಬೇಕು ಕೈಗೆ. ಆ ರೀತಿಯಲ್ಲಿ ಇವತ್ತು ಈ ಕಲ್ಚರಲ್ ಪ್ರೋಗ್ರಾಮ್ಸು, ತಂದೆ ತಾಯಿದ್ರು ಪೇರೆಂಟ್ಸ್ ಬಂದಿರೋದು ಇಲ್ಲಿಗೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ, ಅಷ್ಟೊಂದು ಖುಷಿ ಆಗುತ್ತೆ ನನಗೆ. ನಾನು ಅನ್ಕೊಂಡೆ, ನಾನು ಹೋಗಿ ನಾನು ಬೇರೆ ಬೇರೆ ಕೆಲಸ ಇದೆ ಅಲ್ಲಿ ಹೋಗಿ ಫೈವ್ ಮಿನಿಟ್ಸ್ ಉಟ್ಕೊಂಡು ಮಾತಾಡ್ಬಿಟ್ಟು ಚಂದ್ರಶೇಖರ್ ಸರ್ ಆಯ್ತು ಸರ್ ಅಂತ ಹೇಳ್ಬಿಟ್ಟು ಬರೋಣ ಅಂದ್ರೆ ಈ ಹುಡುಗರ ಆಕ್ಟಿವಿಟೀಸ್ ಇದೆಲ್ಲ ನೋಡಿದಾಗ ಸ್ವಲ್ಪ ಕೂತ್ಕೊಂಡು ಇರೋದೇ ಯಾವತ್ತು ಡೈಲಿ ಇರೋದೇ, every ten minutes fifteen minutes ಒಂದೊಂದು ಕಾರ್ಯಕ್ರಮ ಇದ್ದೇ ಇರ್ತಾರೆ. ಎಲ್ಲಿ ಬಿಡಿ ಇವತ್ತು ನೋಡೋಣ ಸ್ವಲ್ಪ ತಿರೋಣ ಇಲ್ಲ ಅಂದ್ಬಿಟ್ಟು ಅಷ್ಟೊತ್ತು ನಾವು ನೋಡಿದ್ವಿ. ಅಷ್ಟು ಚೆನ್ನಾಗಿರೋದನ್ನ ಮನಸ್ಸಿಗೆ ತೃಪ್ತಿ ಪಡ್ಬೇಕು. ನೀವು ತಂದೆ ತಾಯಿ ಅಂದ್ರೆ ಅಷ್ಟೇ, ನಾನು ತುಂಬಾ ಜನ ನೋಡಿದ್ದೀನಿ, ಎಷ್ಟೋ ಜನಕ್ಕೆ ಅಡ್ವೈಸ್ ಮಾಡಿದ್ದೀನಿ, ಎಷ್ಟೋ ಜನಕ್ಕೆ ಅಡ್ವೈಸ್ ಮಾಡಿದ್ದೀನಿ. ತುಂಬಾ ಜನಕ್ಕೆ ನಾನು ವಿದ್ಯಾಭ್ಯಾಸದ ಬಗ್ಗೆ ಆಗ್ಬೋದು, ಅವ್ರಿಗೆ ಎಜುಕೇಶನ್ ಬಗ್ಗೆ ಆಗ್ಬೋದು, ಅವ್ರ ಕೆಲಸದ ಬಗ್ಗೆ ಎಲ್ಲರ ಬಗ್ಗೆನೂ ನಾನು ಎಲ್ಲರಿಗೂ ಅಡ್ವೈಸ್ ಮಾಡಿದ್ದೀನಿ. ತಂದೆ ತಾಯಿಯಂದ್ರು ಮಕ್ಕಳು ಅವರು ಓದುವಂತ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿರುವಂಥದ್ದು ಮೂರು ಕೆಟ್ಟದನ್ನ ನಾವು ಇಟ್ಕೊಂಡಿದ್ದೀವಿ. ಮೂರು ತ್ರೀ ಮೂರು ಕೆಟ್ಟದ್ದು ಅದು ಯಾವುದು ಅಂತ ಹೇಳ್ತೀನಿ, ಕೋಪ ಮಾಡ್ಕೊಂಡ್ರು ಬರಲ್ಲ. ನಮ್ಮ ಮನೆಯಲ್ಲಿರ್ತಕ್ಕಂಥ ಫ್ರಿಜ್ಜು ನಮಗೆ ತುಂಬಾ ಡೇಂಜರ್, ನಮ್ಮ ಮನೆಯಲ್ಲಿರ್ತಕ್ಕಂಥ ಟಿವಿ ತುಂಬಾ ಡೇಂಜರ್, ನಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಬಾಂಬ್ ಇಟ್ಕೊಂಡಂಗೆ ಕೈಯಲ್ಲಿ ಆ ಮೊಬೈಲ್ ಯಾವ ಟೈಮಲ್ಲಿ ಏನ್ ತೋರಿಸುತ್ತೋ ಯಾವ ಟೈಮಲ್ಲಿ. ಇವಾಗ ಇದು ಬೇರೆ ಬಂದಿದೆ, ಏನಂದ್ರೆ ಎ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ನಾವ್ ಏನ್ ಮಾತಾಡ್ತೀವಿ ಅದನ್ನ ಇದು ನಮ್ಗೆ ರಿಟರ್ನ್ ತೋರಿಸುತ್ತೆ. ಏನ್ ಮಾತಾಡ್ತೀವಿ ಅದು ತೋರಿಸಿ. ಎಕ್ಸಾಂಪಲ್ ನಾನು ಮೊನ್ನೆ ಹೇಳ್ತೀನಿ, ಯಾರೋ ಒಬ್ರು ಫೋನ್ ಮಾಡಿ ಮಾತಾಡಿದೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ನೀನು ನಮ್ಮ ಆಫೀಸ್ ಹತ್ರ ಬಂದು ಅಲ್ಲಿಂದ ಇಬ್ಬರು ಜೊತೆಯಲ್ಲಿ ಹೋಗಿ ಜ್ಞಾನ ಜ್ಯೋತಿ ಶಾಲೆ ಹತ್ರ ಹೋಗೋಣ ಅಂತ ಹೇಳಿದೆ ಅನ್ಕೊಳ್ಳಿ ಆತನಿಗೆ. ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ಅಲ್ಲಿ ಹೋದ್ರೆ ನಮ್ಮ ಆಫೀಸಿನ ಜ್ಞಾನಜ್ಯೋತಿ ಶಾಲೆಗೆ ನಾನು ರೂಟ್ ಮ್ಯಾಪ್ ತೋರಿಸ್ತಾ ಇದೆ. ನಾನೇನು ಚೆಕ್ ಮಾಡಿಲ್ಲ, ನಾನೇನು ಹೇಳಿ ಫೋನಲ್ಲಿ ಮಾತಾಡಲಿದ್ದು ಅಷ್ಟೇ. ಕನ್ಫ್ಯೂಸ್ ಆಗೋಯ್ತು ನನಗೆ. ನಮ್ಮ ಬ್ರದರ್ ಇದ್ರ ಪಕ್ಕದಲ್ಲಿ, ಏ ಏನು ಗುರು ಇದು ಹಿಂಗೆ ತೋರಿಸ್ತಾ ಇದೆ ಅಂತ ಹೇಳಿದೆ. ಏ ಅಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇವಾಗ ಅದು ಅದನ್ನೇ ನಾವು ಕ್ಲಾಸ್ ಟೆಸ್ಟ್ ಮಾಡ್ಕೊಂಡು ಅದೇ ತೋರಿಸ್ತಾ ಇರುತ್ತಂತೆ. ಆ ರೀತಿಯಲ್ಲಿ ನಾವು ಮಾತಾಡುವಂಥದ್ದನ್ನ ಫೋನ್ ಕೇಳಿಸ್ಕೊಳ್ತಾ ಇರುತ್ತೆ, ಅದು ನಮಗೆ ರೂಟ್ ತೋರಿಸುತ್ತೆ. ಈ ರೀತಿ ಹಾಕ್ಬಾರ್ದು ಮಕ್ಕಳು. ತುಂಬಾ ಡೇಂಜರ್ ಅಂದ್ರೆ ಕೈಯಲ್ಲಿ ನಾವು ಆಟೋ ಬಾಂಬ್ ಇಟ್ಕೊಂಡಂಗೆ, ಯಾವುದು ಮೊಬೈಲ್ ಫೋನ್. ಆದ್ರೆ ಈಗಿನ ಪರಿಸ್ಥಿತಿನಲ್ಲಿ ಮೊಬೈಲ್ ಫೋನ್ ಇಟ್ಕೊಳ್ಳದೆ ಇರೋಕ್ಕೂ ಆಗೋದಿಲ್ಲ, ಬೇಕೇ ಬೇಕಾಗುತ್ತೆ ಇವಾಗ. ಆದ್ರೆ ನೋಕಿಯಾ ಫೋನ್ ಇದೆಯಲ್ಲ, ಇದು ನಂಬರ್ ನಂಬರ್ ಹೊಡೆಯೋದು, ಆ ಫೋನ್ ಇಟ್ಕೊಂಡ್ರೆ ಒಳ್ಳೇದು ಅಂತ. ನಾನಂತೂ ಇವತ್ತು ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ದೊಡ್ಡವನ್ ಮೊಬೈಲ್ ಇದೆ. ನನ್ನ ಇಬ್ಬ ಇಬ್ಬರು ಮಕ್ಳಿಗೆ ಯಾರಿಗೂ ಮೊಬೈಲ್ ಕೊಟ್ಟಿಲ್ಲ. ಇನ್ನ ಮೊಬೈಲೇ ಇಲ್ಲ ಅವರಿಗೆ. ಮೊಬೈಲ್ ಇಲ್ಲದೆ ಹೋಗ್ಬೇಕು.